ಆತ್ಮೀಯ ವೀಕ್ಷಕರಿಗೆ ಸ್ವಾಗತ. ನಾವು ಇವತ್ತು ಕ್ರಾಂತಿಯ ನೆಲ ರಾಣಿ ಚೆನ್ನಮ್ಮಾಜಿಯವರ ಪುಣ್ಯಭೂಮಿ ಆಗಿರ್ತಕ್ಕಂಥ ಕಿತ್ತೂರು ಪಟ್ಟಣದಲ್ಲಿದ್ದೇವೆ. ಕಿತ್ತೂರು ಪಟ್ಟಣದಲ್ಲಿ ಇವತ್ತು ಬೃಹತ್ ಸಂಖ್ಯೆಯಲ್ಲಿ ರೈತರು ಸೇರಿಕೊಂಡು ತಹಸೀಲ್ದಾರ್ ಕಚೇರಿ ಎದುರಿಗೆ ಬೃಹತ್ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಅಖಿಲ ಕರ್ನಾಟಕ ರೈತ ಜಾಗೃತ ಸಂಘದ ರಾ- ಕಿತ್ತೂರು ಕರ್ನಾಟಕ ರೈತ ಜಾಗೃತಿ ಸಂಘದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಎಂ ಎಫ್ ಜಕಾತಿ ಸರ್ ಅವರು ಇದರ ಸಂಪೂರ್ಣ ನೇತೃತ್ವವನ್ನು ವಹಿಸಿಕೊಂಡು ಇವತ್ತರ ಸಂಘ- ಸಾಕಷ್ಟು ಸಂಖ್ಯೆಯಲ್ಲಿ ರೈತರನ್ನ ಇಲ್ಲಿ ಸೇರಿಸಿ ಬೃಹತ್ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಈ ಕುರಿತು ಅವರನ್ನು ಮಾತಾಡಿಸುವ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಸರ್ ನಮಸ್ಕಾರ. ತಾವು ಈಗಾಗಲೇ ಕಿತ್ತೂರು ಒಂದು ಪಟ್ಟಣದಲ್ಲಿ ರೈತರನ್ನ ಸೇರಿಸಿ ಬೃಹತ್ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಿ. ಈ ಪ್ರತಿಭಟನೆಯ ಉದ್ದೇಶವನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಇದು ಇದು ರಾಜ್ಯಾದ್ಯಂತ ಎಲ್ಲ ರೈತರು ಮಾಡುವಂತ ಹೋರಾಟ. ಯಾಕಂತಂದ್ರೆ ರೈತರು ಬಹಳ ಶೋಷಣೆಗೊಳಗಾಗಿದ್ದಾರೆ. ಸುಮಾರು ರೈತರು ಒಂದು ಟನ್ ಕಬ್ಬನ್ನು ಬೆಳಿಬೇಕಂತಿದ್ರ ಅವ್ರು ಕನಿಷ್ಠ ಇಲ್ಲ ಅಂತಂದ್ರು ಹದಿನೈದು ನೂರಿಂದ ಎರಡ್ ಸಾವಿರ ರೂಪಾಯಿ ಖರ್ಚಾಗ್ತದ. ಅಂತದ್ರೊಳಗೆ ನಾವ್ ಎಷ್ಟು ಕೇಳಾಕತ್ತಿದೀವಿ? ಕೇವಲ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕಬ್ಬಿನ ಬೆಲೆಯನ್ನ ನಿಗದಿಪಡಿಸ್ರಿ. ಮಾನ್ಯ ಮುಖ್ಯಮಂತ್ರಿಗಳು ಕಬ್ಬಿನ ಬೆಲೆಯನ್ನ ನಿಗದಿಪಡಿಸುವನ ಫ್ಯಾಕ್ಟರಿಗಳನ್ನ ಪ್ರಾರಂಭ ಮಾಡಿದಾರೆ. ಈಗಾಗಲೇ ಕಬ್ಬು ಹೋಗ್ತಾ ಇದಾವ. ಯಾಕಂದ್ರೆ ರೈತರಿಗೆ ಒಂದು ಇಷ್ಟು ಬೆಲೆಯನ್ನು ಕೊಡ್ತೇವೆ ಅನ್ನುವಂತ ನಿಗದಿಪಡಿಸದಲ್ಲೇ ಕಬ್ಬು ಪ್ರಾರಂಭ ಮಾಡಬಾರ್ದು ಅನ್ನುವಂತ ಒಂದು ಹೋರಾಟವನ್ನ ರಾಜ್ಯಾದ್ಯಂತ ಪ್ರಾರಂಭ ಮಾಡಿದೀವಿ. ಅಷ್ಟೇ ಅಲ್ಲದ ನಮ್ದು ಏನಂತಂದ್ರೆ ತೂಕದಲ್ಲಿ ಆಗುವಂತ ಮೋಸವನ್ನ ಇವತ್ತು ಲಕ್ಷ್ಮಣ ಸವದಿ ಅವರು ವಿಧಾನಸೌಧದಲ್ಲೇ ಅದನ್ನ ಪ್ರಶ್ನೆಯನ್ನು ಎತ್ತಿದ್ದಾರೆ. ಅದು ಆ ಮಾಧ್ಯಮದಲ್ಲಿ ಎಲ್ಲ ಬಂದ್ಬಿಟ್ಟಿದೆ ಈಗ. ಅದಕ್ಕ ಇದು ತೂಕದಲ್ಲಿ ಆಗುವಂತ ಮೋಸವನ್ನ ತಡೆಗಟ್ಟಬೇಕು, ರೈತರನ್ನ ಬದುಕಿಸ್ಬೇಕು. ಯಾಕಂತಂದ್ರೆ ರೈತರು ಸಾಕಷ್ಟು ಶೋಷಣೆಗೆ ಒಳಗಾಗಿದ್ದಾರೆ. ನಮ್ಮ ಹಿರಿಯ ರೈತರಂಗ ಹೇಳಿದಂಗ ಇವತ್ತು ರೈತರ ಮಕ್ಕಳಂದ್ರೆ ಹೆಣ್ಣು ಕೊಡೋರು ಇಲ್ಲ. ಕಾರಣ ಏನಂತಂದ್ರೆ ಎಷ್ಟು ಬೆಲೆ ಬರ್ತದ ಒಂದು ಆ ಬೆಲೆಗೆ ಬೆಲೆಯಾರು ಎಷ್ಟದೆ ಅಂತ. ಸಾಕಷ್ಟು ರೇಟ್ಗಳೆಲ್ಲ ಗಗನಕ್ಕೆ ಏರ್ತಾ ಇದಾವ. ಆದ್ರೆ ಕಬ್ಬಿನ ಬೆಲೆಗಳು ಮಾತ್ರ ಎಷ್ಟೈತಿ ಅಷ್ಟ ಅದಕ್ಕೆ ಏರ್ಸ್ಲಿಕ್ಕೆ ತಯಾರಿಲ್ಲ. ನಾವು ಬೇರೆ ಬೇರೆ ಮೀಡಿಯಾದೊಳಗ ಇದ್ರೊಳಗ ಕೇಳ್ತೀವಿ, ಕಬ್ಬಿನ ಬೆಲೆ ಒಂದು ಟನ್ನಿಗೆ ಲಕ್ಷ ಉತ್ಪಾದನೆ ಮಾಡ್ತಾರ ತೆಗಿತಾರ ಅಂತ ಅನ್ನೋದನ್ನ ಕೇಳ್ತೀವಿ ಹೊರತಾಗಿ ಅದು ರೈತರಿಗೆ ಕೇವಲ ಮೂರ್ ಸಾವಿರದ ಐದ್ನೂರು ರೂಪಾಯಿ ನಿಗದಿಪಡಿಸಿ ಬೆಲೆಯನ್ನು ಕೊಡ್ರಿ ಅಂತ ಅನ್ನುವಂತ ಒಂದು ಹೋರಾಟವನ್ನು ಇವತ್ತು ಪ್ರಾರಂಭ ಮಾಡಿದೀವಿ. ಅದರ ಜೊತೆಯಾಗಿ ನಮ್ಗೆ ಏನಾಗಿದೆ ಅಂತಂದ್ರೆ ರಸಗೊಬ್ಬರ ನೋಡ್ರಿ, ಒಂದು ಒಂದ್ ಚೀಲ ಯೂರಿಯಾ ತಗೋಬೇಕಂತಿದ್ರ ಒಂದು ಜಿಂಕ್ ಒಂದು ಒಂದು ಅದಕ್ಕೆ ಲಿಂಕ್ ಬೇರೆ, ಆ ಲಿಂಕ್ ತಗೋ ತಗೊಂಡ್ರೆ ರಸಗೊಬ್ಬರ ಇಲ್ದ್ರ ಇಲ್ಲ. ಅಂದ್ರೆ ಅವ್ರು ಹೇಳಿದ್ದನ್ನ ನಾವು ಕೇಳ್ಬೇಕು, ರೈತರದ್ದು ಮಾತ್ರ ಕೇಳೋರು ಯಾರೂ ಇಲ್ಲ. ಇಂಥವೆಲ್ಲ ಹತ್ತು ಹಲವಾರು ಬೇಡಿಕೆಗಳನ್ನ ಇಟ್ಕೊಂಡು ಇವತ್ತ ನಾವು ಇಲ್ಲಿ ಒಂದು ಹೋರಾಟವನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದೀವಿ. ಇನ್ನು ಮುಖ್ಯವಾಗಿ ಇನ್ನೊಂದೇನಂತಂದ್ರೆ ರೈತರು ಬೆಳೆದಂತ ಒಂದು ತರಕಾರಿ ಬೆಲೆ ತರಕಾರಿಗಳನ್ನ ಕಳಿಸ್ಲಿಕ್ಕೆ ಒಂದು ಜೈ ಕಿಸಾನ್ ಅನ್ನುವಂತ ಮಾರ್ಕೆಟ್ ಆಗಿದೆ ಇಲ್ಲ.